ಹರೇ ಕೃಷ್ಣ, ಶುಭ ದಿನ ಎಲ್ರಿಗೂ. ಮೊನ್ನೆ ಹೋದವರು ಮತ್ತೆ ಬಂದ್ರು. ನೀನು ಹೋದಾಗಿಂದ ನಾನು ವಿಡಿಯೋನೇ ಮಾಡಿಲ್ಲ. ಅಲ್ಲಿದೊಂದು ವಿಡಿಯೋ ಮಾಡಿದ್ದೆ, ಎಂತ ಮೂಡು ಇರ್ಲಿಲ್ಲ ಮಾಡಕ್ಕೆ. ಅಪ್ಪ ಅಮ್ಮ ಇವಾಗ ಬಂದ್ರು ಹೋದವರು. ಅದು ಸ್ವಲ್ಪ ಅಡಿಕೆ ಕಳೀಲಿಕ್ಕೆ ಇತ್ತಂತೆ, ಅದಕ್ಕೆ ಇವರು ಬರಕ್ಕೆ ಹೋದ್ರು. ಮತ್ತೆ ಎಂತ ಅಲ್ಲಿ ಕೂತ್ಕೊಳ್ಳೋದು ಅವರಿಬ್ರು. ಇಲ್ಲಿಗಾದ್ರೂ ಬಂದ್ರೆ ನನ್ಗೂ ಖುಷಿ ಆಗುತ್ತೆ. ಅದಕ್ಕೆ ಬನ್ನಿ ಅಂತ ಒತ್ತಾಯ ಮಾಡಿ ಕರ್ಸಿದ್ದು, ಬರಲ್ಲ ಅಂತಾನೆ ಹೇಳಿದ್ರು. ಮೊನ್ನೆ ಬಂದಿದ್ದು ಮತ್ತೆ ಬರ್ಬೇಕಂತ ಮತ್ತೆ ಒತ್ತಾಯ ಮಾಡಿ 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 ಬಂದ್ರು. ಸ್ವಲ್ಪ ಅಡಿಕೆ ಎಲ್ಲ ಕಳೀಲಿಕ್ಕಿತ್ತಲ್ಲ, ಹಾಗಾಗಿ ಇಲ್ಲಿ ಜನ ಕೂಡ ಇರ್ಲಿಲ್ಲ. ಮತ್ತೆ ಅಪ್ಪನಿಗೂ ಫ್ರೀ ಇತ್ತಲ್ಲ, ಸೊ ಹಾಗಾಗಿ ಕೃಷ್ಣನಿಗಂತೂ ಭಾರಿ ಖುಷಿ ಆಗ್ಬೋದು. ನಿನ್ನೆನೆ ಕೇಳ್ತಾ ಇದ್ದ, ನಂದು ಇದೊಂದು ಸೀರೆ ಮನೆಯಲ್ಲೇ ಇತ್ತಾಯ್ತಾ, ಎಷ್ಟು ತಿಂಗಳೇ ಕಳೀತು. ಅಮ್ಮನ ಹತ್ರ ಯಾವಾಗ್ಲೂ ತರ್ಲಿಕ್ಕೆ ಹೇಳ್ಬೇಕು, ಮೊನ್ನೆ ತರ್ಲಿಕ್ಕೆ ಹೇಳಕ್ಕೂ ಮರ್ತೋಯ್ತು. ಇವತ್ತು ತಂದ್ರಿ. ಮಾತ್ರ ಬ್ಲೌಸಿಗೆ ಟೈಟ್ ಆಗತ್ತೆ ನನಗೆ. ದುಡ್ಡು ಎಷ್ಟು ಟೈಮ್ ಆಯಿತು. ನಾನು ಒಂದ್ಸಲ ಏನೋ ಹುಟ್ಟಿದ್ದೆ, ಒಂದ್ಸಲನ ಎರಡು ಸಲನ, ಹೋದ್ ಸಲ ಚಾರ್ಮಾಡಿ ಜಾತ್ರೆಗೆ ಹುಟ್ಟಿದ್ದು, ಹೋದ ವರ್ಷ. ಒಂದು ವರ್ಷ ಆಯ್ತು ಉಡ್ದೆ. ಇವಾಗೆಲ್ಲ ಬಿಚ್ಚಬೇಕಷ್ಟೇ. ಚೆಂದ ಉಂಟು ಇದು ಸ್ಯಾರಿ. ಹಾಗೆ ಇವತ್ತು ಖುಷಿ ಆಗ್ಬೋದು ಮಕ್ಕಳಿಗೆ. ನಾನೆಲ್ಲ ಕ್ಲೀನ್ ಮಾಡಿ ಇಡ್ತಾ ಇದ್ದೆ. ಅಯ್ಯೋ, ಇವ್ರದ್ದು ದಿನ ಬುಕ್ ಆ ಕಡೆ ಈ ಕಡೆ ಇಡೋದು, ಅದಕ್ಕೆ ಒಂದ್ಸಲ ನೀಟಾಗಿ ಇಡೋಣ ಅಂತ. ಇನ್ನು ಮಕ್ಕಳು ಬಂದ್ಮೇಲೆ ಸಿಗ್ತೇವೆ. ಅಲ್ಲಿಗೆ ಖುಷಿಯೇ ಖುಷಿ ದೊಡ್ಡ ಬಂದಿದ್ದು ಅಲ್ಲ ಕೃಷ್ಣ. ನಿಂಗೆ ಹೇಗೆ ಗೊತ್ತಾಯ್ತು? ಅವ್ರು ಕದ್ದು ಕೂತಿದ್ರಲ್ಲ ದೊಡ್ಡ, ಹೇಗ್ ಗೊತ್ತಾಯ್ತು ದೊಡ್ಡ ಬಂದ್ರು ಅಂತ? ಕದ್ದು ಕೂತಿದ್ರು. ನೀ ನೋಡಿದ್ಯಾ? ದೊಡ್ಡನಿಗೆ ಕಪ್ಪೆಲ್ಲ ತೋರಿಸಿ ತಾತನಿಗೆ. ಅಪ್ಪಂದು ಬಂದು ಕೂಡ್ಲೆ ತೋಟ ಎಲ್ಲ ಸುತ್ತಿ ಅಡಿಕೆ ಎಲ್ಲ ತಂದು ಬಂದು ಕೂಡ್ಲೆ ತೋಟಕ್ಕೆ ಓಡಿದವರು. ಖುಷಿಯ ಖುಷಿ, ಖುಷಿಯ ಖುಷಿ ಮಕ್ಕಳಿಗೆ, ಕೃಷ್ಣನಿಗೆ. ಅಪ್ಪ ನೋಡಿ, ಅಪ್ಪ ಫುಲ್ ಡೈ ಎಲ್ಲ ಹಾಕಿ ಜಿಗ್ ಜಾಗ ಆಗಿದ್ದಾರೆ. ಜಿಗ್ ಒಂದು ಕೂಡ್ಲೆ ಕೆಲಸ ಅವರದ್ದು. ವಿಡಿಯೋ ವಿಡಿಯೋ ಯೂಟ್ಯೂಬಿಗೆ. ಮೂರ್ ಸಲ ಹೋಗಿ ಬಂದ್ರು ತೋಟಕ್ಕೆ. ತಾತ ತುಲ ಹೋದ್ರು ಎರಡು ಸಲ ಬಚ್ಚೈ ಊರಾಗ ಹತ್ತಿದೆ ಅಂದಿಲ್ಲ. ಬರ್ತ್ರಿಗೆ ಕಮ್ಮನಿಗೆ ತಿನ್ಲಿಕ್ಕೆ ಸಿಕ್ತು, ಇಟ್ಟಿದ್ದಾಳೆ. ರೌಲು ತೋಟದಲ್ಲಿ, ತೋಟಕ್ಕೆ ತೋಟಕ್ಕೆ ಹೋಗಿದ್ದಾರೆ. ಮತ್ತೆ ಕೊಡು. ನೀವು ನನ್ನ ನೋಡಿ ಜಾಲಿ. ಡ್ರೆಸ್ ಡ್ರೆಸ್ ಚೇಂಜ್ ಮಾಡು. ಪುಂಡಿ ಪುಂಡಿ ತಿನ್ನು. ಬೆಳಿಗ್ಗೆ ತಿನ್ಲಿಲ್ಲಲ್ಲ ಪುಂಡಿ.
ನೋಡಿ, ಈ ಬೆಲೂನ್ ತೆಗೆದು ಕೊಡುವರೆಗೆ ಬಿಡ್ತಿಲ್ಲ. ಅಜ್ಜಿ ಹತ್ರ ಗಲಾಟೆ ಮಾಡಿ ಎರಡು ಪುಗ್ಗ ಹೊಡೆದಾಕ್ದ. ಇವಾಗ ನೋಡಿ, ಮತ್ತೆ ನಾನು ಎರಡು ತೆಗೆದು ಕೊಟ್ಟೆ. ತೋಜುಂಡು. ನಾನು ಇದು ಅವನ ನೆಕ್ಸ್ಟ್, ನಾನು ನಿನ್ನ ಬರ್ತ್ಡೇ ತನಕ ಇರ್ಲಿ ಅಂತ ಬಿಟ್ಟದ್ದು. ಬರೋ ವರ್ಷ ಜುಲೈವರೆಗೂ ಇನ್ನು ಹೀಗೆ ಆಗಲ್ವಾ? ಹ್ಮ್ ನಾನು ಅವಾಗ ಎಂತ ಹೇಳಿ ನಿನ್ನ ಹತ್ರ? ಆ ಧಾನ್ಯ ಹತ್ರ ಹೇಳು, ಹನಿ ತೆಗೆದು ಕೊಡ್ತಾಳೆ. ನಾನು ಟೀ ಇಡ್ತೇನೆ. ಟೀ ಇಡ್ತಾ ಇದ್ದೇನೆ. ಸ್ವಲ್ಪ ಹೊತ್ತು ಮಲಗಿದ್ದು ತಲೆನೋವು ಆಗ್ತಾ ಆಯ್ತು ಹಾಗೆ. ಮಳೆ ಬರ್ತದಾ ಅಂತಲ್ಲ ಕೃಷ್ಣ, ಮೋಡ ಆಗಿದೆ ಮೋಡ. ಸೋಮವಾರದ ರಾಖಿ ಈಗ ಬಂತು. ಎಷ್ಟು ಅಣ್ಣಂದಿರು? ಪೂರ ಅಣ್ಣನಕ್ಲೇನಾ? ಅದು ಆ ಒಬ್ಬ, ಎರಡು ತಮ್ಮ, ಮತ್ತೆಲ್ಲ ಅಣ್ಣ. ಅವು ನಿಜವಾದ ತಂಗಿ ಅಣ್ಣಗ ಕಟ್ರ.
ನಿಕ್ಕ ಹಾಲು ಕಟ್ರೆ.
ಈ ಆಳೆನ್ನು ಕೃಷ್ಣ, ನೀನು ಅವಳನ್ನು ಕೃಷ್ಣ ಕೇರ್ ಮಾಡುದಲ್ಲ, ಅದಕ್ಕೆ ನೀನು ಅವಳನ್ನು ನೋಡ್ಕೊಳ್ತೀಯಲ್ಲ, ಅದಕ್ಕೆ ಅಲ್ಲ. ಏ ಎಲ್ಲ ಅಂಜಿ ಸೋಮವಾರ ತ. ಇಪ್ಪಡ ಇತ್ತದಿಲ್ಲ ನೀ ನಾಳೆ ನಾಡಿದ್ದು ಇಡ್ಲಿಕ್ಕೆ ಆಗಲ್ವಾ? ಈಗೆಂತಕ್ಕೆಲ್ಲ ಓಪನ್ ಮಾಡ್ತೀಯ? ಸೇಮ್ ಅದೆಲ್ಲ. ನಾಡಿದ್ದು ಅಣ್ಣಂದಿರ ಚಾಕ್ಲೇಟ್ ಸಿಗ್ತದ? ಚಾಕ್ಲೇಟ್ ಒಬ್ಬರದ್ದು ಸಿಗಲ್ಲ. ಚಾಕ್ಲೇಟಾ? ನೀನೊಂದ್ ಕೆಲ್ಸ ಮಾಡು, ಕೃಷ್ಣ ನಿನ್ಗೆ ಕಟ್ಲಿ, ನೀನು ಕೃಷ್ಣನ್ಗೆ ಕಟ್ಟುದು ಬೇಡ.
ಸ್ವಚ್ಛತೆಯಲ್ಲಿ ಸಿಗುತ್ತೆ. ಹೌದು, ಟೈಡ್ನೊಂದಿಗೆ ಬರೀ 73 ರೂಪಾಯಿಗೆ. ಸ್ಟ್ರಾಂಗ್ ಕಾಫಿ ಕುಡಿಬೇಕು ಅನಿಸ್ತಾ ಉಂಟು. Sunrise coffee powder.
ಹರೇ ಕೃಷ್ಣ, ಶುಭ ದಿನ ಎಲ್ರಿಗೂ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್. ಇವತ್ತು ನಾನು ತಿಂಡಿಗೆ ಅಂತ ಕಡುಬು ಉಳಿದಿತ್ತು, ಇನ್ನು ಅದನ್ನ ಸಾಂಬಾರು ಕೂಡ ಇರಲಿಲ್ಲ, ಮತ್ತು ಚಟ್ನಿ ಹಾಕಿ ದಿನ ಚಟ್ನಿ ತಿಂದರೆ ಟೇಸ್ಟ್ ಕೂಡ ಆಗಲ್ಲ ಅಂತ ಹೇಳಿ ಅದನ್ನ ಸ್ವಲ್ಪ ಉಪ್ಪುಗರಿ ಟೈಪ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಾಗತ್ತೆ. ಉಳಿದಿರೋ ಇಡ್ಲಿ ಅಥವಾ ಕಡುಬು ಏನಾದರೂ ಇದ್ದರೆ ಈ ಥರ ಮಾಡಿದರೆ ಸ್ವಲ್ಪ ಎಣ್ಣೆ ತುಪ್ಪ ಹಾಕಿದರೂ ಆಗತ್ತೆ ಅಥವಾ ಎಣ್ಣೆ ಹಾಕಿದರೂ ಆಗತ್ತೆ. ಹಾಕಿ ಬೇಕಿದ್ದರೆ ಟೊಮೆಟೊನೂ ಹಾಕ್ಬೋದು, ಬಟ್ ಈರುಳ್ಳಿ, ಕಾಯಿ ಮೆಣಸು, ಉದ್ದಿನಬೇಳೆ, ಹಾಗೆ ಕಡಲೆಬೇಳೆ, ಸಾಸಿವೆ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಾದಮೇಲೆ ಕಡುಬನ್ನ ಚೆನ್ನಾಗಿ ಪುಡಿ ಮಾಡಿ ಹಾಕಿದರೆ ಆಯಿತು. ಇದಕ್ಕೆ ಬೇಕಿದ್ರೆ ನಾವು ಕಾಯಿ ತುರಿನೂ ಹಾಕ್ಕೊಬಹುದು. ಅಪರೂಪಕ್ಕೊಂದ್ಸಲ ಈ ಥರ ಮಾಡಿದ್ರೆ ತಿನ್ನೋಕೆ ಚೆನ್ನಾಗಾಗುತ್ತೆ. ಕಾಯಿ ತುರಿ ಹಾಕಿದರೆ ಸ್ವಲ್ಪ ಟೇಸ್ಟ್ ಜಾಸ್ತಿ, ಹಾಗೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಬೇಕು ಇದಕ್ಕೆ, ಇಲ್ಲದಿದ್ರೆ ಅಷ್ಟು ಚೆನ್ನಾಗಾಗಲ್ಲ. ಇದಾದಮೇಲೆ ಇದಕ್ಕೆ ಸ್ವಲ್ಪ ಬಿಸಿ ತುಪ್ಪ ಹಾಕ್ಕೊಂಡು ತಿನ್ನಬೇಕು. ಇದನ್ನೆಲ್ಲ ಬಿಸಿ ಬಿಸಿ ತಿನ್ನೋಕ್ಕೆ ಚೆನ್ನಾಗಾಗತ್ತೆ, ಆರಿದ ಮೇಲೆ ಅಷ್ಟೊಂದು ಚೆನ್ನಾಗಾಗಲ್ಲ. ಹಾಗಾಗಿ ಬಿಸಿ ಬಿಸಿನೇ ತಿನ್ನಬೇಕು. ಸೊ ಇವತ್ತಿನ ಬ್ರೇಕ್ಫಾಸ್ಟ್ ಇದೆ. ಅಪರೂಪಕ್ಕೊಂದ್ಸಲ ಈ ಥರ ಮಾಡಿ ತಿಂದರೆ ತುಂಬಾ ಟೇಸ್ಟಿ ಆಗುತ್ತೆ. ಎಲ್ಲ ಥರದ್ದು ತಿಂದು ನೋಡಬೇಕು, ಏನಂತೀರಲ್ವಾ? ಹರೇ ಕೃಷ್ಣ, ಶುಭ ದಿನ ಎಲ್ರಿಗೂ. ನಿನ್ನೆ ದೇವ್ರೇ, ಓಕೆ, ನಿನ್ನೆ ನೈಟ್ ಮತ್ತೆ ವ್ಲಾಗ್ ಮಾಡ್ಲಿಕ್ಕೆ ಆಗಲಿಲ್ಲ. ಇವಾಗ ಬೆಳಿಗ್ಗೆದು ತಿಂಡಿ ಆಗ್ತಾ ಉಂಟು ನಮ್ಮದು. ಅವಾಗಲೇ ನೋಡಿದ್ರಲ್ಲ, ಉಳಿದಿದ್ದ ಕಡುಬನ್ನು ಉಪ್ಪಿಟ್ಟು ರೀತಿ ಮಾಡಿದ್ದು. ಪರಿಮಳ ಮಾತ್ರ ಸಖತ್ತುಂಟು. ಸ್ವಲ್ಪ ಸಕ್ಕರೆ ಹಾಕಿ ತಿಂದರೆ ಟೇಸ್ಟ್ ಆಗತ್ತೆ. ಹಾಗೆ ಮೊನ್ನೆ ವರಮಹಾಲಕ್ಷ್ಮಿ ಪೂಜೆ ಇತ್ತಲ್ವಾ, ಈ ಸಲ ನನಗೆ ಹೋಗ್ಲಿಕ್ಕೆ ಆಗಲಿಲ್ಲ. ಇಲ್ಲಿ ವರ್ಷ ಕೂಡ ವ್ರತ ಎಲ್ಲ ಹಿಡಿತೇನೆ. ಹಾಗಾಗಿ ನೋಡಿ, ಅಮ್ಮ ಕೂಡ ಬಳೆ ತಂದಿದ್ದಾರೆ ಅವರು ಚಾರ್ಮಾಡಿಯಿಂದ, ಅಲ್ಲಿ ಚಾರ್ಮಾಡಿಯಿಂದ ತಂದಿದ್ದು. ಮತ್ತೆ ಎರಡು ಬಳೆ ಇಲ್ಲಿದ್ದು <laughs> ನಮ್ಮ, ಹಾಗೆ ನಾಲ್ಕು ಬಳೆ ಉಂಟು ವರಲಕ್ಷ್ಮಿ ಪೂಜೆ ಈ ಸಲ. ಇವತ್ತು ಇನ್ನು ಅಮ್ಮ ಬಟ್ಟೆ ತೊಳೆಯೋವರೆಗೆ ಏನಾಗಲ್ಲ ಬಳೆ ನಂದು. ಇನ್ನು ನಾನು ಬಟ್ಟೆ ತೊಳಿಲಿಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಕಟ್ಟಾಗುತ್ತೆ. ಕೃಷ್ಣ ಬಾ, ತಿಂಡಿ ತಿನ್ನುವ. ಪುಟ್ಟು ಪುಟ್ಟು ಬಾ. ಸಕ್ಕರೆ ಹಾಕಿದ್ರೆ ಟೇಸ್ಟಿ ಆಗ್ತದೆ. ಇಬ್ರು ನೋಡಿ ಕೂತ್ಕೊಂಡಿದ್ದಾರೆ. ಇವನೊಬ್ಬ ನಾಟಕ ಮಾಡಿದಲ್ಲಿ ಹುಷಾರು ಇವನು. ಹೀಗೆ ಮಾಡ್ಲಿಕ್ಕೆ ಎಂತ ಕೆಲಸ ಇಲ್ಲ, ನನ್ನ ಮೊಬೈಲ್ದು ಚಿತ್ರ ಬಿಡಿಸ್ತಿದ್ದಾನೆ. ಮಾಡ್ಲಿಕ್ಕೆ ಎಂತ, ಓದ್ಲಿಕ್ಕೆ ಒಂದು ಲೋಕದುಂಟು.
ನಂದು ಫಿಂಗರ್ ಪ್ರಿಂಟ್. ಫಿಂಗರ್ ಪ್ರಿಂಟ್.
ಓದಿ ಸಾಕು, ಓದಿ. ನಾಡಿದ್ದು ಪರೀಕ್ಷೆ ಅಲ್ಲ 22ಕ್ಕೆ, ಓದಿ.
ಫಸ್ಟ್.
ಹಾಗೆ ಇವತ್ತು ಸಾಂಬಾರು ಮಾಡೋಣ ಅಂತ ಇದ್ದೀನಿ. ನುಗ್ಗೆ ಹಾಗೆ ಬದನೆ ಎಲ್ಲ ತಂದಿದ್ರು, ಸೊ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ಇದು ಉಡುಪಿ ಸ್ಟೈಲಲ್ಲಿ ಮಾಡ್ತಾರಲ್ಲ ಆ ಥರ. ಮೊದಲಿಗೆ ಇದಕ್ಕೆ ಒಂದು 15 ಮೆಣಸು ಹಾಕ್ಕೊಳ್ಳಿ, ನಿಮಗೆ ಖಾರ ಎಷ್ಟು ಬೇಕಷ್ಟು. ಹಾಗೆ 2 ಚಮಚ ಕೊತ್ತಂಬರಿ, 1 ಚಮಚ ಜೀರಿಗೆ, ಹಾಗೆ 1 ಚಮಚ ಕಡಲೆಬೇಳೆ, 1 ಚಮಚ ಉದ್ದಿನಬೇಳೆ, ಹಾಗೆ ಸ್ವಲ್ಪ ಮೆಂತೆ, ಹಾಗೆ 1 ಇಂಚು ಚಕ್ಕೆ, ಇದಿಷ್ಟನ್ನು ಹಾಕ್ಕೊಳ್ಬೇಕು. ಚೆನ್ನಾಗಿ ಹುರ್ಕೊಳ್ಬೇಕು. ಅದು ಸ್ವಲ್ಪ ಹುರಿತಾ ಬಂದಾಗ ನಾವಿಲ್ಲಿ ಕಾಯಿ 1 ಕಪ್ಪಷ್ಟು ಹಾಕ್ಕೊಂಡು ಅದನ್ನ ಕೂಡ ಸಣ್ಣ ಊರಿನಲ್ಲೇ ಚೆನ್ನಾಗಿ ಫ್ರೈ ಮಾಡಬೇಕು. ಇಲ್ಲಿ ಕ್ವಾಂಟಿಟಿ ಎಲ್ಲ ನೀವು ಜಾಸ್ತಿ ಮಾಡೋದಾದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೆ ಆಯಿತು. ಇವಾಗ ನಾನು ಹಾಗೆ ತರಕಾರಿ ಕೂಡ ಬೇಯೋಕ್ಕೆ ಇಟ್ಟಿದ್ದೀನಿ. ಇದು ಮಸಾಲೆ ಆರೋವರೆಗೂ ತರಕಾರಿ ಎಲ್ಲ ಬೇಯಲಿ ಅಂತ. ಹಾಗೆ ಕಾಯಿ ನೀವು ಹುರ್ಕೊಂಡಾದ್ಮೇಲೆ ಸ್ವಲ್ಪ ನೀರು ಹಾಕಿ ಇಡಿ, ಹಾಗೆ ಸ್ವಲ್ಪ ಹೊತ್ತು ಆಫ್ ಮಾಡಿದ ತಕ್ಷಣ ಗ್ಯಾಸು. ಯಾಕಂದರೆ ಅದಾದಮೇಲೆ ನೀರು ಹಾಕೋದ್ರಿಂದ ಮತ್ತೆ ಅದು ಫ್ರೈ ಆಗಲ್ಲ. ಯಾಕೆಂದರೆ ನಾವು ಆಲ್ರೆಡಿ ತವಾದಲ್ಲಿ ಬೆಂಕಿ ಬಿಸಿ ಇರತ್ತಲ್ಲ ಅದು, ಸೊ ಹಾಗಾಗಿ ಅದು ಮತ್ತೆ ಬಿಸಿ ಆಗೋಲ್ಲ. ಸ್ವಲ್ಪ ನೀರು ಹಾಕಿ ಇಟ್ಟರೆ ಅಲ್ಲಿಗೆ ಅದು ಕುಕ್ ಆಗೋದು, ಅಂದರೆ ಬಿಸಿ ಆಗೋದು ನಿಲ್ಲತ್ತೆ. ಹಾಗಾಗಿ ಆ ಥರ ಮಾಡಿ. ಅದಾದಮೇಲೆ ನಾನಿಲ್ಲಿ ತರಕಾರಿಗೆ ನುಗ್ಗೆ ಹಾಗೆ ಬದನೆ, ಆಲೂಗೆಡ್ಡೆ, ಹಾಗೆ ಬೇಕಿದ್ದರೆ ನೀವು ಇದಕ್ಕೆ ಬೀನ್ಸ್ ಎಲ್ಲ ಹಾಕ್ಕೊಳ್ಬೋದು. ಇದನ್ನ ಬೇಯೋಕೆ ಇಟ್ಟಿದ್ದೀನಿ. ಅದು ಸ್ವಲ್ಪ ಬೇಯ್ತಾ ಬಂದಮೇಲೆ ನಾನು ಆಲ್ರೆಡಿ ಬೇಯಿಸಿಟ್ಟ ಬೇಳೆನ ಹಾಕ್ಕೊಳ್ತೀನಿ, ಹಾಗೆ ಟೊಮೆಟೊ ಕೂಡ ಹಾಕ್ಕೊಳ್ತೀನಿ. ಇದೆಲ್ಲ ಹಾಕಾದಮೇಲೆ ಆವಾಗ ನಾನು ಉಪ್ಪು ಹಾಕ್ತೀನಿ, ಮುಂಚೆನೇ ಉಪ್ಪು ಹಾಕಿಡಲ್ಲ. ಅದಾದಮೇಲೆ ಇವಾಗ ಸ್ವಲ್ಪ ನಾನು ಹುಳಿ ರಸನ ಕೂಡ ಹಾಕ್ತಾಯಿದ್ದೀನಿ. ಯಾಕಂದರೆ ಹುಳಿ ಹಾಕೋದಕ್ಕಿಂತ ಹುಳಿ ರಸ ಹಾಕಿದರೆ ರುಚಿ ಜಾಸ್ತಿ ಇರುತ್ತೆ. ಹಾಗೆ ಅದೆಲ್ಲ ಹಾಕಿ ಚೆನ್ನಾಗಿ ಒಂದು ಕುದಿ ಬಂದಮೇಲೆ ನಾವು ಆಲ್ರೆಡಿ ಕಡ್ದಿಟ್ಕೊಂಡಿರುವಂತಹ ಮಸಾಲೆನ ಹಾಕಿದರೆ ಆಯಿತು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಿಮಗೆ ಎಷ್ಟು ತಿಕ್ ಬೇಕು, ಅಂದರೆ ಎಷ್ಟು ಗಟ್ಟಿ ಬೇಕು ಅಷ್ಟು ನೀರನ್ನು ಹಾಕ್ಕೊಳ್ಳಿ. ಇದು ಗಟ್ಟಿಯಾದರೂ ಚೆನ್ನಾಗಿರುತ್ತೆ, ಆದರೆ ಇಡ್ಲಿಗೆ ಸಾಂಬಾರಿಗೆಲ್ಲ ಮಾಡೋದಾದರೆ ಇದು ಸ್ವಲ್ಪ ನೀರಾಗಿದ್ರೇ ಚೆನ್ನಾಗಿರುತ್ತೆ. ಹಾಗಾಗಿ ನಿಮ್ಗೆ ಎಷ್ಟು ದಪ್ಪ ಬೇಕು ಅಷ್ಟು ನೀವು ನೀರು ಹಾಕ್ಕೊಂಡ್ರೆ ಆಯಿತು. ಬಟ್ ತುಂಬಾ ಟೇಸ್ಟಿ ಆಗುತ್ತೆ ಇದು. ನೀವು ಬೇಕಿದ್ದರೆ ನಿಮ್ಗೆ ಇಷ್ಟವಾದ ಎಲ್ಲ ತರಕಾರಿಗಳನ್ನು ಸೇರಿಸ್ಕೊಳ್ಬೋದು. ಹಾಗೆ ಬೇಳೆ ಬೇಯಿಸ್ಕೊಳ್ಳುವಾಗ ಸ್ವಲ್ಪ ಅದಕ್ಕೆ ಅರಿಶಿನ ಹಾಗೆ ಸ್ವಲ್ಪ ಮೆಣಸಿನ ಪುಡಿ ಹಾಕ್ಕೊಂಡು ಬೇಯಿಸ್ಕೊಂಡು ಆಮೇಲೆ ಬೆಂದಾದಮೇಲೆ ನೀವು ಇದಕ್ಕೆ ಹಾಕ್ಕೊಳ್ಬೇಕು. ಮೊದಲಿಗೆ ನೀವು ಅಂದ್ಕೊಳ್ಬಹುದು ಬೇಳೆ ತರಕಾರಿ ಎಲ್ಲ ಒಟ್ಟಿಗೆ ಬೇಯೋಕೆ ಇಡ್ಬೋದಲ್ಲ ಅಂತ. ಬಟ್ ಆ ಥರ ಮಾಡೋದ್ರಿಂದ ರುಚಿ ಅಷ್ಟೊಂದು ಚೆನ್ನಾಗಾಗಲ್ಲ. ಈ ಥರ ಸಪ್ರೇಟ್ ಸಪ್ರೇಟಾಗಿ ನಾವು ಬೇಯಿಸ್ಕೊಂಡು ಹಾಕ್ಕೊಳ್ಬೇಕು. ಮೊದಲಿಗೆ ನುಗ್ಗೆಕಾಯಿನ ಬೇಯಿಸ್ಕೊಳ್ಳಿ. ಅದು ಸ್ವಲ್ಪ ಬೇಯ್ತಾ ಬಂದಾಗ ಬದನೆ ಹಾಗೂ ಆಲೂಗೆಡ್ಡೆನ ಹಾಕ್ಕೊಳ್ಳಿ ಅಥವಾ ಬೇರೆ ತರಕಾರಿನ ಹಾಕ್ಕೊಳ್ಳಿ. ಅದು ಬೇಯ್ತಾ ಬಂದಾದಮೇಲೆ ನೀವು ಆವಾಗಲೇ ಅಂದರೆ ಬೇಯಿಸ್ಕೊಂಡಿರುವಂತಹ ಬೇಳೆನ ಹಾಕ್ಕೊಳ್ಳಿ. ಹಾಗೆ ಒಂದು ಟೊಮೆಟೊನ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಹುಣಸೆ ಹುಳಿನ ಹಾಕ್ಕೊಂಡು ಆಮೇಲೆ ನಾವು ಅದನ್ನ ಒಂದು ನಿಮಿಷ ಕುದಿಸಿ ಅದಾದಮೇಲೆ ನಾವು ಕಟ್ಕೊಂಡಿರೋ ಮಸಾಲೆನ ಹಾಕಿದರೆ ಆಯಿತು. ಮಸಾಲೆ ಹಾಕಿದ ಮೇಲೆ ಒಂದು 2ರಿಂದ 3 ನಿಮಿಷ ಕುದಿಸಿ, ಅಂದರೆ ಮಸಾಲೆ ಹಸಿ ಸ್ಮೆಲ್ ಹೋಗುವವರೆಗೆ. ಹಾಗೆ ಇದಕ್ಕೆ ಇಂಪಾರ್ಟೆಂಟ್ ವಸ್ತು ಅಂದರೆ ಬೆಲ್ಲ, ಒಂದು ಪೀಸ್ ಬೆಲ್ಲ ಹಾಕೋದನ್ನು ಮರಿಬೇಡಿ ಲಾಸ್ಟಲ್ಲಿ ಅದು ಕುದಿಯುವಾಗ. ಇದೇ ತುಂಬ ರುಚಿ ಕೊಡೋದಕ್ಕೆ. ಇದೆಲ್ಲ ಆದಮೇಲೆ ಒಂದು ಒಗ್ಗರಣೆ ಕೊಟ್ಟರೆ ಅಂದರೆ ಸಖತ್ತಾಗಿರೋ ಸಾಂಬಾರು ರೆಡಿ ಆಗುತ್ತೆ. ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕೋಕ್ಕೆ ಇಲ್ಲ, ಒಗ್ಗರಣೆಗೆ ಅಷ್ಟು ಬೆಳ್ಳುಳ್ಳಿ ಎಲ್ಲ ಹಾಕೋಕ್ಕಿಲ್ಲ. ಕೆಂಪು ಮೆಣಸು ಹಾಗೆ ಬೇವಿನ ಸೊಪ್ಪು, ಸಾಸಿವೆ ಇದಿಷ್ಟನ್ನು ಹಾಕಿ ಒಗ್ಗರಣೆ ಕೊಟ್ಟರೆ ಸಖತ್ತಾಗಿರೋ ಸಾಂಬಾರು ರೆಡಿ ಆಗುತ್ತೆ.
ಮಧ್ಯಾಹ್ನದಿಂದ ಹನಿ ಒಂದು ರೀಲ್ಸ್ ಮಾಡ್ಲಿಕ್ಕೆ ಅಂತ ಬಾಟ್ಲಿ ಮೇಲ್ಗಡೆ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿದ್ದಾಳೆ ಚುಚ್ಚಲಿಕ್ಕೆ. ಅವನ ತಮ್ಮ ಬಾಟ್ಲಿ ಹಿಂದ್ಗಡೆ ಅಯ್ಯಪ್ಪ ಮಲ್ದಿನ. ಅಲ್ಲದಾಯಿ ಬಾಟ್ನ ಅರ್ಧ ಮಧ್ಯಾಹ್ನ. ಸ್ವಲ್ಪ ನಾನ್ ಸರಿ ಮಾಡಿ, ನಾನ್ ಸ್ವಲ್ಪ ಅದನ್ನ ತೂತು ಮಾಡಿದೆ. ನಾನ್ ಸ್ವಲ್ಪನೇ ಮಾಡಿದ್ದು, ಮುಕ್ಕಲ್ ಬಸ್ಸೆ ಅವಳೇ ಮಾಡಿದ್ಲು. ಈಗ ಒಮ್ಮೆ ನಾನು ಮಾಡಿ ನೋಡ್ತೇನೆ ಅಂತ ಮಾಡುವಾಗ ಕೆಳಗಡೆ ಫುಲ್ ತೂತು ಬಾಟ್ಲಿ. ಕೃಷ್ಣನ ಕಲೆ. ಈಗ ಪನ್ನೀರ್ ಆಯ್ತಿಜ್ಜ ಕೃಷ್ಣ, ನಿಂಗೆ ಹೇಳಲಿಕ್ಕೆ ಆಗ್ಲಿಲ್ವಾ? ಆ ನಾನು ತೂತು ಮಾಡಿದ್ದೇನಂತ? ಓ ಕೃಷ್ಣ, ನೌಲೆ ಒಳ್ಳೆ ಗಮ್ಮತ್ತುಂಟು. ಹನಿ ಬಾರಿ ಖುಷಿಯಲ್ಲಿದ್ಲು ಆಗ್ತದೆ ಅಂತ ಹೊಟ್ಟೆ ಮಾಡಿ ಮಾಡಿ. ಇವಾಗ ಗಂಟೆ, ನನ್ನ ಕಣ್ಣಲ್ಲಿ ಲೈಟ್ ಕಾಣ್ತಾ ಉಂಟು. ಗಂಟೆ 10:15 ಆಗ್ತಾ ಬಂತು. ಇವತ್ತೇನಾಯ್ತಂದ್ರೆ, ನನಗೆ ತಲೆಗೆ ಸ್ನಾನ ಮಾಡಲಿಕ್ಕಿತ್ತ, ಹಾಗಾಗಿ ಅಕ್ಕಿ ಕಡಿಲಿಕ್ಕೆ ಹಾಕಿದ್ದೆ. ಅದು ಲೇಟ್ ಆಯ್ತು ಇವತ್ತು. 10:15ಗೆ ಕಡಿತಾ ಇದ್ದೀನಿ. ಮಕ್ಕಳು ಅಂದರೆ ಕೃಷ್ಣನೆಲ್ಲ ಮಲಗಿಸಿ ಕೃಷ್ಣನನ್ನು ಇವಾಗ ಕಡಿಲಿಕ್ಕೆ ಬಂದೆ. ಅದು ಮತ್ತೆ ಲೇಟ್ ತಲೆಗೆ ಸ್ನಾನ ಮಾಡಿದ್ರೆ ಅದು ಒಣಗುದೇ ಇಲ್ಲ. ಮತ್ತೆ ನಾನು ಮಲಗುವಾಗ ಎಷ್ಟು ಲೇಟ್ ಆಗ್ತದೆ. ಅದಕ್ಕೆ ಹೇಗೂ ಸಾಂಬಾರು ಮಾಡಿದ್ನಲ್ಲ ಇವತ್ತು, ನಾಳೆ ಬೆಳಿಗ್ಗೆ ಹನಿ ಯಾವಾಗಲೂ ಹೇಳ್ತಾ ಇದ್ಲು, ಅಮ್ಮ ಇಡ್ಲಿ ಮಾಡು ಇಡ್ಲಿ ಮಾಡು ಅಂತ. ಒಂದು ಇಡ್ಲಿ ಮಾಡುದು, ಇಲ್ಲಾಂದ್ರೆ ಉದ್ದಿನ ದೋಸೆ ಮಾಡುದು. ಅಮ್ಮ ಮಲಗಲಿಲ್ಲ, ಇವಾಗಷ್ಟೇ ಹೋದ್ರು. ಮತ್ತೆಲ್ಲ ನಿದ್ದೆ, ಅತ್ತೆಗೆ ಸಹ ನಿದ್ದೆ ಬಂದಿಲ್ಲ. 10 ಗಂಟೆ ತನಕ ಟಿವಿ ನೋಡ್ತಾರೆ ಅತ್ತೆ, ಮತ್ತೆ ಮಲಗುದು.